ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲೆಂದರಲ್ಲಿ ಬೆಳೆಯುವ ತುಂಬೆ ಗಿಡದಿಂದ ಹಣ ಮಾಡಬಹುದು. ತುಂಬೆ ಗಿಡವನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರ, ಅದರ ಧಾರ್ಮಿಕ ಮಹತ್ವವೇನು ಅನ್ನುವುದು ಹೆಚ್ಚಿನ ಜನರಿಗೆ ಗೊತ್ತಿರುವುದಿಲ್ಲ. ತುಂಬೆ ಗಿಡ ನಮ್ಮ ಜೀವನದ ಯಾವೆಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ, ತುಂಬೆ ಗಿಡದಿಂದ ಯಾವ ರೀತಿ ಮಾಡಿದರೆ ಜೀವನದಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ ಅಂತ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ ತುಂಬೆ ಹೂವಿನ ಪ್ರಯೋಜನಗಳು, ತುಂಬೆ ಗಿಡದ ಪ್ರಯೋಜನಗಳು, ತಾಯತದಲ್ಲಿ ತುಂಬೆ ಗಿಡ, ಹಿಂದೂ ಸನಾತನ ಧರ್ಮದಲ್ಲಿ ಸೃಷ್ಟಿಯನ್ನು ಸೃಷ್ಟಿಯಲ್ಲಿ ಸಿಗುವ ಕೆಲವೊಂದು ಅಂಶಗಳನ್ನು ದೇವರ ರೂಪವೆಂದು ಪರಿಗಣಿಸಲಾಗುತ್ತದೆ. ಕೆಲವೊಂದು ಗಿಡಗಳನ್ನು, ಮರಗಳನ್ನು, ಪ್ರಾಣಿ ಹಾಗೂ ಪಕ್ಷಿಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಹಾಗೆ ತುಂಬೆ ಗಿಡ ಕೂಡ ಇದನ್ನು ದ್ರೋಣ ಪುಷ್ಟಿ ಎಂದು ಕರೆಯಲಾಗುತ್ತದೆ. ಈ ದ್ರೋಣ ಪುಷ್ಟಿ ಅಥವಾ ತುಂಬೆ ಗಿಡಕ್ಕೆ ಮನುಷ್ಯನ ಕಷ್ಟಗಳನ್ನು, ನೋವುಗಳನ್ನು, ದೃಷ್ಟಿದೋಷವನ್ನು ದೂರ ಮಾಡುವ ಸಾಮರ್ಥ್ಯವಿದೆ. ತುಂಬೆ ಗಿಡದಿಂದ ನಾವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ಇಂದೊಂದು ತಾಂತ್ರಿಕ ಶಕ್ತಿಯುಳ್ಳ ಗಿಡವಾಗಿದೆ. ಈ ಗಿಡದ ಕುರಿತು ಮತ್ತಷ್ಟು ಮಾಹಿತಿ ಹೀಗಿದೆ ನೋಡಿ. ತುಂಬೆ ಗಿಡವನ್ನು ಕೀಳುವ ವಿಧಾನ. ತುಂಬೆ ಗಿಡವನ್ನು ನೀವು ಕೇವಲ ಮಂಗಳವಾರದ ದಿನವಂದು ಮಾತ್ರ ಕೀಳಬೇಕು. ಇದಕ್ಕಾಗಿ ನೀವು ಸೋಮವಾರದ ದಿನದಂದು ಸಂಜೆ ಸಮಯ ಈ ಗಿಡಗಳಿರುವ ಸ್ಥಳಕ್ಕೆ ಹೋಗಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕೈ ಮುಗಿದು ಅದರ ಮುಂದೆ ನಿಂತು, ನಾನು ನಾಳೆ ನನ್ನ ಕುಟುಂಬದ ಒಳಿತಿಗಾಗಿ ಬಂದು ನಿನ್ನನ್ನು ತೆಗೆದುಕೊಂಡು ಹೋಗುತ್ತೇನೆ, ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸು ಎಂದು ಬೇಡಿಕೊಂಡು ನಮಸ್ಕರಿಸಿ ಹೋಗಬೇಕು. ಮರುದಿನ ಅಂದರೆ ಮಂಗಳವಾರದ ದಿನದಂದು ಮುಂಜಾನೆ ಮುಂಜಾನೆಯ ಬಂದು ಗಿಡಕ್ಕೆ ನೀರನ್ನು ಹಾಕಿ ಮತ್ತೆ ಗಿಡಗಳಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳಿ ಗಿಡವನ್ನು ಕೀಳಬೇಕು. ಗಿಡವನ್ನು ನೀವು ಅರ್ಧ ಬರ್ಧ ಕೀಳಬಾರದು, ಬೇರುಗಳ ಸಮೇತವಾಗಿ ಗಿಡವನ್ನು ಕಿತ್ತುಕೊಳ್ಳಬೇಕು.
ತಾಯತದಲ್ಲಿ ಬೇರನ್ನು ಕಟ್ಟಿಕೊಳ್ಳಿ. ಕಿತ್ತುಕೊಂಡು ಬಂದಿರುವ ಆ ಗಿಡವನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಮೇಲಿನ ಗಿಡವನ್ನು ಕಿತ್ತು ಕೇವಲ ಬೇರುಗಳನ್ನು ಮಾತ್ರ ಪ್ರತ್ಯೇಕವಾಗಿ ಜೋಡಿಸಿಕೊ ಜೋಡಿಸಿಕೊಳ್ಳಿ. ಮನೆಯಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟು ತಾಯತಗಳನ್ನು ತೆಗೆದುಕೊಂಡು ಬಂದು ಒಂದು ತಟ್ಟೆಯಲ್ಲಿ ಆ ತಾಯತಗಳನ್ನು ಮತ್ತು ತುಂಬೆ ಗಿಡದ ಬೇರುಗಳನ್ನು ಇಟ್ಟು ಒಂದು ವಾರಗಳ ಕಾಲ ಅದನ್ನು ಧೂಪ ಹಾಕಿ ಪೂಜಿಸಿ. ಅಂದರೆ ಮುಂದಿನ ಮಂಗಳವಾರದವರೆಗೆ ಪೂಜಿಸಿ. ನಂತರ ಆ ಬೇರನ್ನು ತಾಯತದಲ್ಲಿ ಹಾಕಿ ಕೆಂಪು ದಾರವನ್ನು ಬಳಸಿಕೊಂಡು ಕುತ್ತಿಗೆಗೆ, ಕೈಗೆ ಅಥವಾ ಸೊಂಟಕ್ಕೆ ತಾಯತವನ್ನು ಕಟ್ಟಿಕೊಳ್ಳಿ. ಇದರಿಂದ ಆರೋಗ್ಯದ ಸಮಸ್ಯೆಗಳು, ಕಣ್ಣು ದೃಷ್ಟಿ, ತಂತ್ರ ಮಂತ್ರಗಳ ಪ್ರಭಾವ, ದೃಷ್ಟಿಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ಕಪ್ಪು ದಾರದಲ್ಲಿ ಕಟ್ಟಿಕೊಳ್ಳುವುದರ ಪ್ರಯೋಜನವೇನು ಅಂದರೆ, ಮಂಗಳವಾರ ಗಿಡವನ್ನು ಕಿತ್ತು ತಂದು ಆ ಗಿಡದ ಬೇರನ್ನು ನೂರ ಎಂಟು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಂಡು ಅದನ್ನು ಒಂದು ಡಾಲರ್ ಅಥವಾ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಒಂದು ವಾರಗಳ ಕಾಲ ಪೂಜೆಯನ್ನು ಮಾಡಿ. ನಂತರ ಅದನ್ನು ಕಪ್ಪು ಬಣ್ಣದ ಮೂಲಕ ಕುತ್ತಿಗೆಗೆ ಕಟ್ಟಿಕೊಂಡರೆ ಅಪಘಾತ, ಕುಟುಂಬದಲ್ಲಿ ಕಲಹ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಮಾನಸಿಕ ಒತ್ತಡ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ದೂರ ಆಗುತ್ತದೆ. ತುಂಬೆ ಹೂವಿನ ಪ್ರಯೋಜನಗಳು ಏನಂದ್ರೆ, ತುಂಬೆ ಹೂವಿನಿಂದ ಗಣಪತಿ, ಶಿವ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಗಣೇಶನನ್ನು ಪೂಜಿಸುವಾಗ ಹಾಗೂ ಶಿವನನ್ನು ಪೂಜಿಸುವಾಗ ತುಂಬೆ ಹೂಗಳನ್ನು ಅರ್ಪಿಸಿದರೆ ಗಣೇಶ ಮತ್ತು ಶಿವನ ಆಶೀರ್ವಾದ ಪ್ರಾಪ್ತವಾಗುವುದು. ಈ ಹೂವಿನಿಂದ ಲಕ್ಷ್ಮಿಯನ್ನು ಪೂಜಿಸಿದರೆ ಎಂದಿಗೂ ಹಣದ ಸಮಸ್ಯೆಗಳು ಉಂಟಾಗುವುದಿಲ್ಲ. ಸದಾ ಕಾಲ ಹಣ ನಿಮ್ಮ ಕೈಯಲ್ಲೇ ಉಳಿದುಕೊಳ್ಳುವುದು. ತುಂಬೆ ಗಿಡ ಎಲ್ಲೆಂದರಲ್ಲಿ ಬೆಳೆಯುವ ಗಿಡ. ಅದನ್ನು ನೀವು ಎಲ್ಲಿ ಹಾಕಿದರೂ ಬೆಳೆಯುತ್ತದೆ. ಈ ಚಿಕ್ಕ ಗಿಡದಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಿವೆ ಎಂಬುದು ಈ ವಿಡಿಯೋ ಮೂಲಕ ತಿಳಿಸಿದ್ದೇನೆ. ಇಂದಿನಿಂದಲಾದರೂ ಈ ಗಿಡದ ಉಪಯೋಗವನ್ನು ಪಡೆದುಕೊಳ್ಳಿ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮಗೆ ಇಷ್ಟ ಆದರೆ ಖಂಡಿತ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳನ್ನು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಪೋರ್ಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.